ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Nidhi. Welcome to Nidhi photography YouTube channel. ತುಂಬ ವರ್ಷಗಳು ನಾನು ನಮ್ಮ ಕನಸನ್ನ ನನಸು ಮಾಡ್ಕೊಳ್ಳೋ ದಿನ ಇವತ್ತು.
ಎಲ್ಲ ಕಲ್ಪನೆಯಲ್ಲೇ ಇರಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ಸೊ ಏನ ಕನಸು ಅಂತ ಹೇಳ್ತೀನಿ, ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾನು ಮಂಡ್ಯಕ್ಕೆ ಬರ್ತಾಯಿದ್ದೀನಿ. ಯಾಕೆ ಅಂದರೆ ನಮ್ಮ ದೋಸ್ತ ಮೈಸೂರಿಂದ ಬರ್ತಾವನೆ, ಅವನ್ನ ಪಿಕಪ್ ಮಾಡ್ಕೋಬೇಕು.
ಅಣ್ಣ, ಬೆಳಿಗ್ಗೆ ಬೆಳಿಗ್ಗೆನೆ ಬಸ್ ಸ್ಟ್ಯಾಂಡ್ ಬಂದ್ ನಿಂತಿದೀವಲ್ಲ, ಯಾರ್ ಬರ್ತಾರೆ?
ನಿಮ್ಮ ಅಜ್ಜಿ.
5 ನಿಮಿಷದಲ್ಲಿ ಬಂದ್ಬಿಡ್ತೀನಿ ಬೇಗ ಬಾ ಅಂತ ಹೇಳ್ದವನು 1 ಅವರ್ ವೆಯ್ಟ್ ಮಾಡಿಸಿ ಇವಾಗ ಬರ್ತಾವನೆ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ
ಬಂದಣೋ ಲೋಪರ್ ನನ್ನ ಮಗನೇ. ಅಲ್ಲ, ಬಸ್ ಸ್ಟಾಪಿಗೆ ಬರ್ತೀನಿ ಅಂದ್ಬಿಟ್ಟು ಇಲ್ಲಿ ಬಂದು ನಾನು ಅಲ್ಕ ಕೂತಿದ್ದೀನಿ. ಹತ್ತು ಇವನು ಬಟ್ಟೆ ತಗೋಬೇಕು ಅಂದ, ಬಟ್ಟೆ ಅಂಗಡಿ ಕರ್ಕೊಂಡು ಹೋದೆ. ಅಲ್ಲಿ ಸೆಲೆಕ್ಷನ್ ಮೇಲೆ ಸೆಲೆಕ್ಷನು ನಡೀತಾನೆ ಇತ್ತು. ಒಬ್ಬ ತಗೊಳಕ್ಕೆ ಹೋಗಿ 3 ಜನನೂ ಬಟ್ಟೆ ತಗೊಳ್ಳೋ ಥರ ಆಯಿತು.
ಬಂದ ನನ್ನ ಮಗ ಬಹದ್ದೂರ್ ಗಂಡು ಬರ.
ಇಲ್ಲಿಂದ ಇನ್ನೊಬ್ಬ ದೋಸ್ತನ ಪಿಕಪ್ ಮಾಡ್ಕೊಂಡು ಇವಾಗ ಮನೆ ಹತ್ರ ಹೋಗ್ತಾಯಿದ್ದೀವಿ. ಯಾಕಂದರೆ ನಮ್ಮ ಫ್ರೆಂಡು ಬರ್ಡ್ಗೆ ಫುಡ್ಡು ಫೀಡ್ ಮಾಡಬೇಕು, ಅದಕ್ಕೋಸ್ಕರ ಮನೆ ಹತ್ರ ಹೋಗ್ತಾಯಿದ್ದೀವಿ. ಸೊ 2 ಡೇಸ್ ಇರೋಲ್ಲ ಅಂತ ಗೊತ್ತಿತ್ತಲ್ಲ, ಅದಕ್ಕೆ ಬರ್ಡ್ಸ್ಗೆ ಫುಡ್ ಫೀಡ್ ಮಾಡಿ ಅದನ್ನು ಇನ್ನೊಬ್ಬ ಫ್ರೆಂಡ್ ಕೈ ಕೊಟ್ಟು ನಾವು ಮತ್ತೆ ಬಟ್ಟೆ ಅಂಗಡಿಗೆ ಹೊರಟ್ವಿ. ಯಾಕಂದರೆ ಬಟ್ಟೆ ನಾವು ಇನ್ನೊಬ್ಬ ಫ್ರೆಂಡಿಗೆ ಇಷ್ಟ ಆಗಿಲ್ಲ, ಅದನ್ನು ಮತ್ತೆ ಎಕ್ಸ್ಚೇಂಜ್ ಮಾಡಿಸ್ಕೊಂಡು ನೆಕ್ಸ್ಟ್ ನಾವು ಬಂದಿದ್ದು ಹೋಟೆಲ್ ಸರೋವರ ಹತ್ರ ಊಟ ಪಾರ್ಸಲ್ ತಗೋಣ ಅಂತ ಬಂದ್ವಿ. ಯಾಕಂದರೆ ಟ್ರೈನಲ್ಲೆಲ್ಲ ಫುಡ್ಡು ಚೆನ್ನಾಗಿರಲ್ಲ ಅಂತ ಇಲ್ಲಿಂದನೇ ಪಾರ್ಸಲ್ ತಗೋತಾ ಇದ್ದೀವಿ. ಊಟ ಪಾರ್ಸಲ್ ತಗೊಂಡು ನಾವು ರೈಲ್ವೆ ಸ್ಟೇಷನ್ ಹತ್ರ ಬಂದ್ವಿ. ಇದೇ ನೋಡಿ ನಮ್ಮ ಮಂಡ್ಯ ರೈಲ್ವೆ ಸ್ಟೇಷನು. ನಮ್ಮ ಕನಸಿನ ಮಾರ್ಗ ರೈಲ್ವೆ ಮುಖಾಂತರನೇ. ಯಾಕಂದರೆ ನಾವು ಕಾರಲ್ಲಿ ಹೋಗೋಣ ಅಂತ ಡಿಸೈಡ್ ಆಗಿದ್ವಿ. ಕಾರಲ್ಲಿ ಹೋದರೆ ಸುಮ್ಮನೆ ಟೈರ್ಡು. ಡೇ ನೈಟ್ ಜರ್ನಿ ಇರೋದ್ರಿಂದ ನಾವು ರೈಲ್ವೆ ಮಾರ್ಗನೇ ಬೆಸ್ಟ್ ಅಂತ ರೈಲ್ವೆ ಮಾರ್ಗನೇ ಡಿಸೈಡ್ ಮಾಡ್ಕೊಂಡ್ವಿ. ಇವಾಗ ರೈಲ್ವೆ ಸ್ಟೇಷನ್ ಹತ್ರ ಬಂದಿದ್ದೀವಿ. ಇನ್ನು ಕೆಲವೇ ಕ್ಷಣಗಳಲ್ಲಿ ಟ್ರೈನ್ ಬರುತ್ತೆ.
ಬರೀ ಇದೇ ತೀಟ ಕೆಲಸ.
ನಾವು ಇಲ್ಲಿಂದ ಟ್ರೈನ್ ಹತ್ತಿದ್ರೆ ನಮ್ಮ ಡೆಸ್ಟಿನೇಷನ್ ತಪ್ಪೋದಕ್ಕೆ ನೈಟು 2 o'clock ಆಗುತ್ತೆ.
ಟ್ರೈನ್ ಬಂತು, ಟ್ರೈನ್ ಬಂತು.
ಅದು
ವಿವಾಹ ಭೋಜನವಿದು, <laughs> ವಿವಾಹ ಭೋಜನವಿದು, ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು, ದೊರಕೊಂಡಿತನಗೆ ಬಂದು. ವಿವಾಹ ಭೋಜನವಿದು, ವಿಚಿತ್ರ.
ಏಯ್ ಬೇಡ ಏಯ್ ಏಯ್, ಬರೀ ಇಂಥ ತೀಟೆ ಕೆಲಸಗಳೇ. ರಾಮನಗರದಲ್ಲಿ ಕ್ರಾಸಿಂಗ್ ಅಂತ ಹಾಕಿ ಟ್ರೈನು ಮುಂದಕ್ಕೆ ಹೋಗಲೇ ಇಲ್ಲ. ನಾವೇ ತಳ್ಳೋಣ ಅಂತ ಟ್ರೈ ಮಾಡಿದ್ವಿ,
ಮೀಟರ್ ಬೇಕು, ಮೀಟರ್ ಮೀಟರ್.
ಆಗಿಲ್ಲ ಅಂತ ಸಿಂಪಲಾಗಿ ಒಂದು ಫೋಟೋ ಶೂಟ್ ಮಾಡಿದ್ವಿ.
ಹಂಗೂ ಹಿಂಗೂ ಕಷ್ಟಪಟ್ಟು ರಾಮನಗರದಲ್ಲಿ ನಿಂತಿದ್ದ ಟ್ರೈನ್ನ ಹೆಂಗೋ ಮೂರು ಜನ ಸೇರಿ ತಳ್ಳಿದ್ವಿ.
ಬರೀ ಇಂಥದೆಯಾ?
ಇಲ್ಲಿಂದ ಮೂವ್ ಆಗಿ ನೆಕ್ಸ್ಟು ನಮ್ಮ location Bangalore Majestic railway station. So ಹಂಗಿನ ಗಾಡಿ ಕೊನೆಗೆ ಬೆಂಗಳೂರು ಮೆಜೆಸ್ಟಿಕ್ ಏನು ಪ್ರೀತಿ, ಏನು ಪ್ರೀತಿ! ಗೇಮ್ ಆಡ್ತಾವನೆ ಕಷ್ಟಪಟ್ಟು ಬೆವ್ರು ಸುರಿಸಿ ಬೆವ್ರು ಸುರ್ಸಿ ಗೇಮ್ ಆಡ್ತಾ ಇರೋವನಿಗೆ ಇವನು ಊಟ ತಿನ್ನಿಸ್ತಾವನೆ ಅಂತ ಅನಸ್ತ. ಹಾಂ, ಗಂಜಿ ಗಂಜಿ ಮಲ್ಕೊಳಕ್ ರೆಡಿ ಆಯ್ತವನೆ.
ಮಗ ಒಳಗಡೆ ಸೆಲ್ಫಿ ಸ್ಟಿಕ್ಕು.
ಸೆಲ್ಫಿ ಸ್ಟಿಕ್ ಆ ಕಡೆಗೆ ಐತೆ ಬಿಡು. Okay, bye bye, good night.
Bye bye, good night. ಮಲ್ಕೊಂತೀನಿ ಎಲ್ಲ ಮಲ್ಕೊಂಡು.
ಹೊಟ್ಟೆ ಫುಲ್ ಟೈಟು.
ಹಂಗೆ ನಂದು ಒಂದು ಸ್ವಲ್ಪ ಮೊಬೈಲ್ ಎತ್ಕೊಡಂಗೆ.
ಅಲ್ಲೇ ಕೈಗೆ ಎಟಕ್ತದಲ್ಲ.
Bye bye, sleeping time.
So ಇಲ್ಲಿ ಯಾರೋ ಟಿಕೆಟ್ ಪ್ರಾಬ್ಲಮ್ ಆಗಿ ಗಲಾಟೆ ಮಾಡ್ತಾವ್ರೆ. ಕಳ್ಳ, ಲೈಟ್ ಆಫ್ ಮಾಡೋ, ಎಲ್ಲ ಮಲ್ಗೋರ ಪಾಪ ಅಂಕಲು. ಏ ಹುಟ್ ಚೆಂಗ್ಳು ಕಲ ನೀನು. ಇಲ್ಲಿ ಇಲ್ಲೊಬ್ಬ ಕಳ್ಳ ಕಳ್ಳ. ಫೈನಲಿ ನಮ್ಮ ರೈಲು ಮಾರ್ಗ ಮುಗೀತು. ಇಲ್ಲಿಂದ ಇನ್ನೊಂದು ಗಾಡೀಲಿ ಹೋಗಬೇಕು. ಸೊ ಸಮಯ ಬಂದು 1 ಗಂಟೆ. ಫುಲ್ಲು ಕತ್ಲೆ, ಸಿಕ್ಕಾಪಟ್ಟೆ ಚಳಿ. ಯಾರೋ ಇಳಿವಾಗ ಟ್ರೈನಿಂದ ಬಿದ್ದುಬಿಟ್ರು. ಲೇಟಾಗಿ ಇಳಿತಾ ಇದ್ರು ಅನ್ಸುತ್ತೆ. ಏನು ಮಗ? ಏಯ್, ಸಿಕ್ಕಾಪಟ್ಟೆ ಜೋರಾಗಿ ಬಿದ್ಬಿಟ್ರು.
ಏಟಾಗೈತೆ ಹಿಂಗೆ ಮಗ, ಹೋಯ್ತಾ ಹೋಯ್ತಾ ಹಿಂಗ್ ಹಿಡಿಬೇಕಾಯ್ತಾನೆ.
ಏಯ್ ನಡೆಯಲಿ. ಸನ್ಲೈಟಾ ಮೂನ್ ಲೈಟಾ ಅದು?
ಆ ಕಡೆ ಲಾಸ್ಟ್ ಅಲ್ಲಿ ಹೋಗ್ಬೇಕಾದ್ರೆ ಹಿಂಗ್ ತಕ ಹಿಂಗೆ ಹಂಗೆ.
ಮೂನ್ ಲೈಟು.
ಮೂನ್ ಲೈಟ್ ಅಂತ ಸನ್ ಲೈಟ್ ಅಂತ ನಾವೇನ್ ಬೇರೆ ದೇಶ ಬಂದಿದ್ದಾವ.
ಮಗ ಫುಲ್ಲು ಕ್ರೌಡ್ ಕಣವು. ಏಕೆ ಫುಲ್ ಕ್ರೌಡು? ರೈಲ್ವೆ ಸ್ಟೇಷನಿಂದ ಹೊರಗಡೆ ಬಂದು ನಾವು ಹೊರಟಿದ್ದು 3 ಚಕ್ರದ ಗಾಡಿ ಆಟೋದಲ್ಲಿ. ಯಾಕಂದರೆ ಇಲ್ಲಿಂದ ಬಸ್ಸು ಸಿಗಲ್ಲ, 3 ಚಕ್ರದ ಗಾಡಿಲೇ ಹೋಗಬೇಕು. ಕಾರು ಇರುತ್ತೆ, ಬಟ್ ಕಾರಲ್ಲಿ ಹೋದರೆ ಅಷ್ಟೊಂದು ಇಂಟ್ರೆಸ್ಟ್ ಇರಲ್ಲ ಅಂದ್ಬಿಟ್ಟು ನಾವು ಆಟೋ ಸೆಲೆಕ್ಟ್ ಮಾಡ್ಕೊಂಡ್ವಿ. ಈಗ ಬಂದ್ರಾ? ಬನ್ನಿ ಬನ್ನಿ, ಹತ್ತಿ ಹತ್ತಿ
ನಾನು ಹೇಳಿಲ್ವ ಮಜಾ ಬರುತ್ತೆ ಅಂತ? ಎಲ್ಲಿ ಹಿಡ್ಕೋಬೇಕು ಮಗ?
ಪರ್ಸು
ಸಖತ್ತಾಗೈತಲ್ಲ ಇದು, ಹೇಳಿಲ್ವಾ?
ಮಗ ಚೆನ್ನಾಗೈತ್ ಕಣ.
ಅದಕ್ಕೆ ಆಟೋ ತಗೋಬೋದಿತ್ತು.
ಲೈಟ್ ಬಿಟ್ಟ ಮಾಡಿ ಈಗ.
ಏ ಇಲ್ಲಿ ನೋಡಲೇ ರಂಜಿ, ಇಲ್ಲಿ ನೋಡು. ಗುಂಡನ ಮಗನ ಅಲ್ಲಿ ನೋಡ್ತಾರೆ, ಇಲ್ಲಿ ನೋಡು ಅಂದ್ರೆ.
ಇವಾಗ ಎಂಟ್ರಿ.
ಆಟೋದಲ್ಲಿ ಹೋಗ್ತಾ ಇದ್ದೀವಿ, ಆಟೋದಲ್ಲಿ.
ಇವನಪ್ಪ ತಲೆ ಎಲ್ಲ ಮಾತಾಡ್ತಾನೆ ನಮ್ಮ ರಂಜಿ. ಸ್ಲಿಪ್ಪರ್ ಮೆಟ್ಕ ಕುತ್ಕೊಳಕ್ ಬರಲ್ಲ, ಚಿಕ್ಕ ಮಕ್ಕಳ ಥರ ಸ್ಲಿಪ್ಪರ್ ಬಿಟ್ಟು ಓಡ ಬೇಗ ಬಾರ, ಬಾ, ಓಡ್ಬಾ ಓಡ್ಬಾ.
ತಡಿ, ಅವ್ನು ಮೂವ್ ಮಾಡ್ಬಿಡ್ತಾನೆ ಮೇಲೆ ಆಟೋದನ.
ಹತ್ತು ಬೇಗ ಹಿಡ್ಕ ಕುತ್ಕ ಚಪ್ಲಿನ.
ಕ್ಲೀನಾಗಿ ಕೂತ್ಕೋ. ಹಿಂದೆ
ಅದೇನು ಗೊತ್ತಾ, ನಂಗೆ ಗ್ರಿಪ್ ಸಿಗ್ತಾ ಇಲ್ಲ.
ಆಯ ಬರೀ ಇಂಥವೇ ಚಿಕ್ಕ ಐಕ್ಳ ಚಪ್ಪಲಿ ಎಲ್ಲ ಬಿಟ್ಕೊಂಡು. ಅಣ್ಣ ನಡಿಯಣ. ಈ ಸರ್ಕಲ್ ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗುತ್ತೆ ನಾವು ಎಲ್ಲಿದ್ದೀವಿ ಅಂತ. ಸೊ ನಾವಿನ್ನೂ ಸಸ್ಪೆನ್ಸ್ ಇಡೋಕ್ಕಾಗಲ್ಲ. ನಾವಿದ್ದೀವಿ ಮಂತ್ರಾಲಯಮಲ್ಲಿ. ಸೊ ತುಂಬ ವರ್ಷದ ಕನಸು ಇಲ್ಲಿ ಬರಬೇಕು ಅನ್ನೋದು. ಸೊ ಕೊನೆಗೂ ಇಲ್ಲಿ ಬಂದ್ವಿ. ಸಮಯ 2:30 ಆಗಿದೆ. ದರ್ಶನ ಮಾಡೋದು ಬೆಳಗ್ಗೆ ಆದ್ದರಿಂದ ಇವಾಗ ಸ್ಟೇ ಆಗಕ್ಕೆ ರೂಮ್ ಬೇಕಲ್ಲ. ಸೊ ರೂಮ್ ನೋಡೋಣ ಅಂತ ಬಂದ್ವಿ. ಸೊ ನಾವೇನು ಹುಡ್ಕೋದೇ ಬೇಕಾಗಿಲ್ಲ, ಅವರೇ ಬಂದು ಕರೀತಾರೆ ರೂಮ್ ಬೇಕಂತ. ಸೊ ಕೊನೆಗೂ ಯಾವುದೋ ಒಂದು ರೂಮ್ ಸಿಕ್ತು. ಟೆಂಪಲ್ ಪಕ್ಕದಲ್ಲೇ ಸಿಕ್ತು. ನಾವು ದೂರದಿಂದ ಬರೋಕ್ಕಾಗಲ್ಲ ಅಂತ ಟೆಂಪಲ್ ಪಕ್ಕದಲ್ಲೇ ಮಾಡಿದ್ವಿ. ಚೆಕ್ ಇನ್ ಆದ್ವಿ ಬಂದಿದ್ದ ತಕ್ಷಣ. ಸೊ ರೂಮ್ ಅಂದರೆ ಇದೇನ ಅಂತ ಹೇಳ್ಕೊಳ್ಳುವಂಥ ಏನು ರೂಮ್ ಏನಲ್ಲ ಕಣ, ಇದಕ್ಕೆ 800 ರೂಪಾಯಿನೇ ಜಾಸ್ತಿ ಆಯ್ತಲ್ಲ.
600 ರೂಪಾಯಿ ಫಿಕ್ಸ್ ಆಗಿದೆ ನಾನು.
ಮಾತಾಡ್ಬೇಕಾದ್ರೆ ಸುಮ್ಮನೆ ಮೂಗ್ ನಂಗೆ ನಿಂತಿದ್ದಲ್ಲ, ಮಾತಾಡ್ಬೇಕಿತ್ತ.
ಸೊ ಇನ್ನೇನು ಮಾಡೋದು ಅಂತ ಆ ರೂಮ್ನ ವೆಕೇಟ್ ಮಾಡಿ ಪಕ್ಕದ ಬಿಲ್ಡಿಂಗ್ಗೆ ಬಂದ್ವಿ. ಸೂಪರ್ ಡಿಲಕ್ಸ್ ರೂಮ್ ಅಂತೆ. ಸೊ ವಿತ್ AC ಇತ್ತು, ತುಂಬ ಚೆನ್ನಾಗಿತ್ತು ಅಂದ್ಬಿಟ್ಟು ಇದೇ ರೂಮ್ ಮಾಡಿ ರೆಸ್ಟ್ ಮಾಡಿದ್ವಿ. ಬೆಳಗ್ಗೆ ಬೇಗ ಎದ್ದು ಟ್ರೆಡಿಷನಲ್ಲಿ ರೆಡಿಯಾಗಿ ನಾವು ಹೋಟ್ಲಿಗೆ ಹೋಗೋಣ ಅಂತ ಬಂದ್ವಿ, ತಿಂಡಿ ತಿನ್ಕೊಂಬೋಣ ಅಂತ. ಯಾಕಂದರೆ ಟೆಂಪಲಲ್ಲಿ ದರ್ಶನ ಎಷ್ಟೊತ್ತಾಗುತ್ತೆ ಏನೋ ಅಂತ ಐಡಿಯಾ ಇಲ್ಲ. ಸೊ ಅದಕ್ಕೆ ತಿಂಡಿ ತಿನ್ಕೊಂಡು ಬರೋಣ ಅಂತ ಬಂದ್ವಿ. ತಿಂಡಿ ಮಾತ್ರ ಸೂಪರಾಗಿತ್ತು. ಸೊ ಅದ್ರ ತಕ್ಕನಾಗಿ ವರ್ತಾಗಿ ಅಮೌಂಟ್ ಹೋಯ್ತು. ಇವಾಗ ನಾವಿದ್ದೀವಿ ಗುರು ರಾಘವೇಂದ್ರ ಸ್ವಾಮಿಗಳ ನೆಲೆಯಾಗಿರುವಂಥ ಮಂತ್ರಾಲಯದಲ್ಲಿ. ಗುರು ರಾಘವೇಂದ್ರ ಸ್ವಾಮಿಗಳು ಕ್ರಿಸ್ತಶಕ 16ನೇ ಶತಮಾನದಲ್ಲಿ ಜನಿಸ್ತಾರೆ. ಇವರ ಪೂರ್ವದ ಹೆಸರು ವೆಂಕಟನಾಥ ಅಂತ. ಮದುವೆ ಆದ ನಂತರ ಕುಂಭಕೋಣಂನ ಗುರುಕುಲದಲ್ಲಿ ಮಕ್ಕಳಿಗೆ ಪಾಠ ಮಾಡ್ಕೊಂಡಿರ್ತಾರೆ. ಅವರ ವಿಶೇಷ ಮಂತ್ರತಂತ್ರಗಳನ್ನು ನೋಡಿಕೊಂಡು ಅವರ ಗುರುಗಳು ಅವರನ್ನೇ ಮುಂದಿನ ಉತ್ತರಾಧಿಕಾರಿಯಾಗಿ ಮಾಡ್ತಾರೆ. ಮತ್ತೆ ಸನ್ಯಾಸತ್ವ ತಗೊಂಡು ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಅಂತ ನಾಮಾಂಕಿತರಾಗ್ತಾರೆ. ಸನ್ಯಾಸತ್ವದ ನಂತರ ಲೋಕ ಕಲ್ಯಾಣಕ್ಕಾಗಿ ತೀರ್ಥಯಾತ್ರೆ ಕೈಗೊಂಡು ಹಲವಾರು ಪುಣ್ಯಕ್ಷೇತ್ರಗಳಿಗೆ ಹೋಗಿ ನಂತರ ಆಂಧ್ರ ಪ್ರದೇಶದ ಮಂಚಾಲೆ ಅನ್ನೋ ಗ್ರಾಮ ಸೇರ್ತಾರೆ. ಈ ಊರಿನ ಗ್ರಾಮ ದೇವತೆ ಮಂಚಾಲಮ್ಮ ಆದ್ರಿಂದ ಈ ಊರಿನ ಮಂಚಾಲೆ ಅಂತ ಕರಿತಿದ್ರು. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಬಂದು ನೆಲೆ ಆದಮೇಲೆ ಮಂತ್ರಾಲಯ ಅಂತ ಆಯಿತು. ಇಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳ ಮಠ ಹಾಗೂ ಬೃಂದಾವನ ಇದೆ. ರಾಘವೇಂದ್ರ ಗುರು ಸಾರ್ವಭೌಮರು ಮಧ್ವ ಮತ ಸಂಪ್ರದಾಯವನ್ನು ಅವಲಂಬಿಸಿ ಸಶರೀರವಾಗಿ ಇಲ್ಲಿ 1671ರಲ್ಲಿ ಬೃಂದಾವನಸ್ಥರಾಗ್ತಾರೆ. ಟೆಂಪಲ್ಗೆ ಬಂದಿದ್ವಲ್ಲ, ನಾನು ನೆನಪಿಗೆ ಏನಾದ್ರು ತಗೋಬೇಕು ಅಂದ್ಬಿಟ್ಟು ಮೂರು ಜನನೂ ಅಂಗಡಿಗೆ ಬಂದ್ವಿ. ಸೊ ತುಂಬ ವರ್ಷದಿಂದ ಕನ್ಸು ಕಟ್ಟಿದ್ವಿ ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತ, ಅದು ಇವಾಗ ನನ್ಸಾಗೈತೆ. ನಾವೇನೋ ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ ಅನ್ಕೊಂಡಿದ್ದು.
ದೇವ್ರ ದರ್ಶನ ಏನಿಲ್ಲ, ಫುಲ್ ಫ್ರೀ ಇತ್ತು.
ಸೊ ಆರಾಮಾಗಿ ರಾಯರ ದರ್ಶನ ಆಯಿತು, ಮನ್ಸಿಗೆ ನೆಮ್ಮದಿ ಆಯಿತು. ಸೊ ಹಂಗೆ ಮೂರು ಡಿಸೈಡ್ ಮಾಡಿ ಏನು ಮಾಲೆ,
ಒಂದು ಕರಂಗುಣಿ ಮಾಲ ಬೇರೆ ತಗೊಂಡ, ಚೆನ್ನಾಗೈತೆ. ಕರಂಗುಣಿ ಮಾಲ
ಈಗ ಪ್ರಸಾದ ತಿನ್ನಕ್ ಹೋಗೋಣ ಬನ್ನಿ.
ಕರಂಗನೆ ಮಾಲೆ ತಗೊಂಡಿದ್ದೀವಿ. ಸೊ ಗುಡ್ ವೈಬ್ಸ್ ಇರಲಿ ಅಂತ.
ಚೆನ್ನಾಗಿದೆ.
ರಾಯರ ದರ್ಶನ ಮುಗಿಸ್ವಿ, ನಾವು ಬಂದ್ವಿ ತುಂಗಭದ್ರಾ ಹೊಳೆ ಹತ್ರ. ಸೊ ಹೊಳೆಯನ್ನು ನೋಡೋಕೆ ತುಂಬ ಚೆನ್ನಾಗಿದೆ, ಬಟ್ ಸಿಕ್ಕಾಪಟ್ಟೆ ಗಲೀಜು ಮಾಡಿ ಇಕ್ಕಿದ್ದಾರೆ. ಬರೋ ಭಕ್ತಾದಿಗಳು ಯಾರೂ ನೀಟಾಗಿ ಮೇಂಟೈನ್ ಮಾಡಲ್ಲ. ಈ ಪವಿತ್ರವಾದ ಗಂಗೆನ ಅಪವಿತ್ರ ಮಾಡಿ ಇಕ್ಕಿದ್ದಾರೆ.
ನಮಗೂ ನಮ್ಮ ಸ್ನೇಹಿತರು ಹೇಳಿದರು ನದಿ ಹತ್ರ ಹೋಗಿ ಸ್ನಾನ ಮಾಡಬೇಡಿ ಅಂತ. ಬಟ್ ಯಾಕೆ ಅಂತ ಗೊತ್ತಿರಲಿಲ್ಲ. ಇಲ್ಲಿ ಬಂದು ನೋಡಿದ್ಮೇಲೆ ನಮಗೂ ಗೊತ್ತಾಗಿದ್ದು ಶುದ್ಧವಾದ ಗಂಗೆನ ಅಶುದ್ಧ ಮಾಡಿ ಇಕ್ಕಿದ್ದಾರೆ. ನೀವೇ ನೋಡಿದಾರಲ್ಲ ಹೆಂಗಿದೆ ಅಂತ. ಸೊ ನಾವು ಅಲ್ಲಿವರೆಗೂ ಹೋಗಿ ನೋಡ್ಕೊಂಬಂದ್ವಿ. ಬಟ್ ಸಿಕ್ಕಾಪಟ್ಟೆ ಗಲೀಜಾಗಿದೆ. ಇನ್ನು ಮುಂದೆ ಬರೋರಾದರೂ ಭಕ್ತಾದಿಗಳು ಇಲ್ಲಿ ಬಟ್ಟೆ ಹಾಕೋದು, ಗಲೀಜು ಮಾಡೋದೆಲ್ಲ ಮಾಡೋಕೆ ಹೋಗಬೇಡಿ. ಒಬ್ಬ ಲವರ್ ಬಾಯ್
ಧರ್ಮಸ್ಥಳದಲ್ಲಿ
ಬರೋಕೇನಿಲ್ಲ ನಿನಗೆ, ಬಿಡುವ ಹುಡುಗಿನ ಫ್ರೀಯಾಗಿ ಬಿಡು.
ನಾನ್ ನೋಡಿರೋದ್ ಮರ ಧರ್ಮಸ್ಥಳ ನೀಟಾಗಿದೆ, ಇಲ್ಲೇನಿಲ್ಲ.
ಅದು ಯಾಕೆ ವೇಣು ಮಾತಾಡಿ ಮಾತಾಡಿ ಟಾರ್ಚರ್ ಕೊಟ್ಟಿ?
ಈಗ ನಿನ್ ಬಗ್ಗೆನೇ ಹೇಳ್ತಾ ಇದ್ದೀನಿ.
ನನ್ನ ಬಗ್ಗೆ ಏನು ಹೇಳ್ತಾ ಇದೆಯಾ?
ರೂಮು
ತಡಿ ಒಂದು ನಿಮಿಷ, ಇದು ಆಫ್ ಮಾಡ್ತೀನಿ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ. ಇದೆ ಇದೆ ಇದೆ. ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ. ಪ್ರೀತಿ ಇದೆ, ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ಇಲ್ಲಿ ಏನೋ ಗಿಳಿ ಶಾಸ್ತ್ರ ಹೇಳ್ತಾರಂತೆ. ರಂಜಿ ಕೇಳೋ ಗಿಳಿ ಶಾಸ್ತ್ರ. ಏ ಇರ್ಲಿ ಕೇಳೋ. ಈ ವರ್ಷನಾದ್ರೂ ಮದುವೆ ಐತೀನಿ ಅಂತ ನಂಜು ಹುಡ್ಕೋದಾಗ ಅರ್ಕೆ ಕಟ್ಕೊಂಡಿದ್ದಲ್ಲ ರಂಜು. ರಂಜು ತಡಿ, ಅಣ್ಣ ಏನು ಹೇಳ್ತಾರೆ ನೋಡೋಣ, ನಾವು ಕೇಳೋದ್ರಾಯ್ತು.
ನಿಂಗೆ ಮುಂದೆ ತುಂಬಾ ತೊಂದರೆ ಐತೆ ಕಣ್ಲಾ.
ಬೇಕಾದಾಗ್ಲಿ ಕಣ, ಪಕ್ಕದಲ್ಲಿ ಹೆಂಗ್ಸ್ರು ಇರ್ಬೇಕಷ್ಟೇ. ನೀ ಏನು ಹೇಳು ಬೇಡ, ನಾ ಬೇರೆ ಏನು ಕೇಳೋದು ಇಲ್ಲ.
ಹಂಗಂದ್ರ ಹಾಂ ನಡ್ರಪ್ಪ.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಗಿಳಿ ಶಾಸ್ತ್ರ ನೋಡೋಣ ಅಂತಂದ್ರು ಅಣ್ಣ ಬಿಟ್ಟಿಲ್ಲ, ಡೌಟ್ ಬಂದ್ಬಿಡ್ತದೆ ಅಂತ.
ಬೇಡ ಬೇಡ ಬನ್ನಿ. ಹೆಂಗಿರು ಸುಳ್ಳು ಸುಳ್ಳು ಹೇಳೋ ಜಾಗದಲ್ಲಿ ನಾನು ಇರಲ್ಲ.
ಈ ಸರಿ ರಾಜ್ಯೋತ್ಸವ ಪ್ರಶಸ್ತಿಗೆ ರೆಕಮೆಂಡ್ ಮಾಡಿಸ್ತೀನಿ. ಏಯ್ ಸರಿ, ಕಳ್ಸ್ಕೊಳೋ ಕಳ್ಸ್ಕೊಳೋ.
ಈ ಬಿಸಿಲಲ್ಲಿ ಇವಾಗ ಕಬ್ಬಿನ ರಸ ಕುಡಿಯೋಣ ಅಂತ ಕರ್ಕೊಬಂದವ್ರೆ. ನಾಳೆ ಹೋಗಿ ಒಳಗಡೆ ನಿಂತವನೆ. ನಾವು ಮಂಡ್ಯದಿಂದ ಇಲ್ಲಿಗೆ ಬಂದು ಕಬ್ಬಿನಲ್ಲಿ ಕುಡಿಯುವಂಗಾಯ್ತು. ಅಣ್ಣ ಹರೀತಾವ್ರೆ ನೋಡಿ. ಅವ್ನಿಗೆ ಅವ್ನು ತಗೊಬಂದ, ನನಗೆ ಕೊಡು ಅಂದರೆ ಕೊಡ್ತಾ ಇಲ್ಲ ಅವನು. ಇವರೆಲ್ಲ ಫ್ರೆಂಡ್ಸು. ತಗೋ ಶಿವನ್ ಮಾಡೋಣ. ಶಿವ ಅವನು ಕಬ್ಬಿನಾಲ್ ಕುಡಿಯೋಕ್ಕೆ ಮಂಡ್ಯದಿಂದ ಮಂತ್ರಾಲಯಕ್ಕೆ ಬರ್ಬೇಕಾಯ್ತು ನಾವು. ಜ್ಯೂಸ್ ಕುಡಿದು ಪ್ರಸಾದ ತಗೊಳ್ಳೋಣ ಅಂತ ಹೋದ್ವಿ. ಅಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಕ್ಯೂ ರಶ್ ಇತ್ತು. ಅದೇ ಗ್ಯಾಪಲ್ಲಿ ಊಟ ಮಾಡ್ಕೊಂಬೋಣ ಅಂತ ದಾಸೋಭವನಕ್ಕೆ ಬಂದ್ವಿ. ಊಟನೂ ತುಂಬ ಚೆನ್ನಾಗಿತ್ತು. ಮಂತ್ರಾಲಯಕ್ಕೆ ಬಂದು ಊಟ ಮಿಸ್ ಮಾಡಿಕೊಂಡ್ರೆ ನಾವು ಬಂದಿದ್ದೇ ವೇಸ್ಟು ಅನ್ನೋಕೆ ಶುರುವಾಗುತ್ತೆ. ಯಾಕಂದರೆ ಅಷ್ಟು ಚೆನ್ನಾಗಿತ್ತು ಊಟ. ಅಲ್ಲೇ ರಾಘವೇಂದ್ರ ಸ್ವಾಮಿಗಳ ಪುಸ್ತಕ ತಗೊಂಡು ರೂಮ್ ಹತ್ರ ಬಂದು ಮತ್ತೆ ಬೇರೆ ಲೊಕೇಶನ್ ನೋಡೋಣ ಅಂತ ಮತ್ತೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋದ್ವಿ. ಇವಾಗ ನಮ್ಮ ಟ್ರೈನ್ ಇರೋದು 12 ಗಂಟೆಗೆ. ಸೊ ಇವಾಗ ಫ್ರೀ ಇದ್ದು ರೂಮಲ್ಲಿ ಏನು ಮಾಡೋದು ಅಂತ ಬೇರೆ ಲೊಕೇಶನ್ಗೆ ಹೋಗ್ತಾ ಇದ್ದೀವಿ. ಮಂತ್ರಾಲಯಂ ಟೆಂಪಲಿಂದನೇ ಸ್ವಲ್ಪ ದೂರದಲ್ಲಿರುವಂಥ ಶ್ರೀ ಅಭಯಾಂಜನೇಯ ಸ್ವಾಮಿ ಟೆಂಪಲ್ ಹತ್ರ ಬಂದ್ವಿ. ಇದು ತುಂಬಾ ಚೆನ್ನಾಗಿತ್ತು. ಇದು ಅಲ್ಲಿ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಬಂದಿದ್ದ ಲೊಕೇಶನ್ನೇ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಜಪ ಮಾಡ್ತಿದ್ದಂಥ ಜಾಗ. ಇವಾಗ ಏನು ನೋಡ್ತಾ ಇದ್ದೀರಲ್ಲ ಹಳಿಕಟ್ಟೆ, ಇದ್ರ ಮೇಲೇ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಜಪ ಮಾಡ್ತಿದ್ದಿದ್ದು. ಸೊ ಅಲ್ಲೇ ಎದುರುಗಡೆನೆ ಬಿಚ್ಚಾಲಮ್ಮ ಟೆಂಪಲ್ ಇದೆ. ಸೊ ಈ ದೇವಸ್ಥಾನನೇ ಸ್ವಲ್ಪ ವಿಶೇಷವಾಗಿದೆ. ಯಾಕೆಂದರೆ ಅಲ್ಲಿ ಹೋದ್ಮೇಲೆ ನಮಗೂ ಗೊತ್ತಾಗಿದ್ದು ಇದು ತುಂಬ ವಿಶಿಷ್ಟವಾದ ದೇವಸ್ಥಾನ ಅಂತ. ಹಳೆ ದೇವಸ್ಥಾನನ ಶಿಥಿಲೀಕರಣಗೊಳಿಸಿ ಹೊಸ್ದಾಗಿ ಕಟ್ಟಿರೋದು ಇದು. ಎಲ್ರಿಗೂ ಗೊತ್ತಿರೋ ಹಾಗೆ ದೇವಸ್ಥಾನನೇ ಆಗಲಿ ಕಟ್ಟಡನೇ ಆಗಲಿ ಸಿಮೆಂಟಿಂದ ಕಟ್ತಾರೆ. ಆದರೆ ಈ ದೇವಸ್ಥಾನದ ವಿಶೇಷ ಏನಂದರೆ ಈ ದೇವಸ್ಥಾನ ಪೂರ್ತಿ ಬಾಳೆಹಣ್ಣು ಮತ್ತು ಬೆಲ್ಲನ ಮಿಕ್ಸ್ ಮಾಡಿ ಕಟ್ಟಿದ್ದಾರೆ. ಸೊ ತುಂಬ ವಿಶೇಷವಾಗಿತ್ತು. ಬಿಚ್ಚಾಲಮ್ಮ ದೇವಸ್ಥಾನ ಮುಗಿಸ್ಕೊಂಡು ನಾವು ಮತ್ತೆ ಬಂದಿದ್ದು ಅಲ್ಲೇ ಪಕ್ಕದಲ್ಲಿದ್ದಂಥ ಅಪ್ಪಣ್ಣಾಚಾರ್ಯರ ಮನೆ. ಇದು ಮಂತ್ರಾಲಯದಿಂದ ಸುಮಾರು 20 ಕಿಲೋಮೀಟರ್ ದೂರದಲ್ಲಿದೆ. ಮಂತ್ರಾಲಯ ಆಂಧ್ರದಲ್ಲಿದ್ದರೆ ಈ ಬಿಚ್ಚಾಲೆ ಅನ್ನೋ ಗ್ರಾಮ ನಮ್ಮ ಕರ್ನಾಟಕದಲ್ಲಿದೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಇದೇ ಮನೆಯಲ್ಲೇ ವಾಸವಿದ್ದದ್ದು. ಈ ಮನೆಯಲ್ಲಿರುವಂತಹ 4 ಕಂಬದ ಮಧ್ಯದಲ್ಲೇ ಗುರು ರಾಘವೇಂದ್ರ ಸ್ವಾಮಿಗಳು ಮಲಗ್ತಿದ್ದಂಥ ಜಾಗ. ಅಪ್ಪಣ್ಣಾಚಾರ್ಯರ ಮನೆ ಮುಗಿಸಿ ನಾವು ನೆಕ್ಸ್ಟ್ ಬಂದಿದ್ದೆ ಪಂಚಮುಖಿ ಆಂಜನೇಯ ಸ್ವಾಮಿ ಟೆಂಪಲ್ಲು. ಇದು ನಮ್ಮ ಕರ್ನಾಟಕದ ಗಾಣದಾಳ ಅನ್ನೋ ಗ್ರಾಮದಲ್ಲಿದೆ. ಈ ದೇವಸ್ಥಾನದ ವಿಶೇಷತೆ ಏನಪ್ಪ ಅಂದರೆ 16ನೇ ಶತಮಾನದಲ್ಲಿ ಈ ಗುಹೆಯಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು 12 ವರ್ಷ ತಪಸ್ಸು ಮಾಡ್ತಾರೆ. ಅವರ ತಪಸ್ಸಿಗೆ ಮೆಚ್ಚಿ ಆಂಜನೇಯ ಸ್ವಾಮಿ, ಕೊಲ್ಲಾಪುರದ ಲಕ್ಷ್ಮೀದೇವಿ, ತಿರುಪತಿ ವೆಂಕಟರಮಣ ಸ್ವಾಮಿ ಹಾಗೂ ವಿಷ್ಣು ಕೂರ್ಮಾವತಾರದಲ್ಲಿ ಇವರೆಲ್ಲರೂ ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ ದರ್ಶನ ಕೊಡ್ತಾರೆ. ಈ ದೇವರುಗಳ ಆಜ್ಞೆ ತಗೊಂಡು ಗುರು ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯಕ್ಕೆ ಹೋಗಿ ಬೃಂದಾವನಸ್ಥರಾಗ್ತಾರೆ. ಆಂಜನೇಯ ಸ್ವಾಮಿ ಟೆಂಪಲಿಂದನೇ ಸ್ವಲ್ಪ ದೂರ ಹೋದರೆ ಅಲ್ಲೇ ಲಕ್ಷ್ಮೀ ದೇವಸ್ಥಾನ ಇದೆ. ಪುಟ್ಟ ಗುಹೆ ಒಳಗಡೆ ಇರುವಂಥ ಈ ದೇವಸ್ಥಾನ ತುಂಬ ಅದ್ಭುತವಾಗಿದೆ. ನಾನು ಇಷ್ಟೊತ್ತವರೆಗೂ ಹೇಳಿದಂಥ ಪ್ಲೇಸ್ಗಳನ್ನ ಯಾರು ಮಿಸ್ ಮಾಡದೆ ಹೋಗಿ. ಮಂತ್ರಾಲಯದಲ್ಲೇ ಆಟೋದಲ್ಲೇ ಕರ್ಕೊಂಬರ್ತಾರೆ. ಒಬ್ಬರಿಗೆ 150 ರೂಪಾಯಿ ಅಷ್ಟೇ. ಅಷ್ಟು ಲೊಕೇಶನ್ನ ನೋಡಿಕೊಂಡು ನಾವು ಮತ್ತೆ ಟೆಂಪಲ್ ಹತ್ರ ಬಂದ್ವಿ. ಯಾಕಂದರೆ ಪ್ರಸಾದ ತಗೊಂಡಿರಲಿಲ್ಲ, ಪ್ರಸಾದ ತಗೋಬೇಕಿತ್ತು.
ಸೊ ಇಷ್ಟೊತ್ತವರೆಗೂ 5 ಲೊಕೇಶನ್ ಸುತ್ತಾಡ್ಕೊ ಬಂದಿದ್ದೀವಿ. ಸೊ ತುಂಬ ಚೆನ್ನಾಗಿತ್ತು. ನಾವು ಕೊಟ್ಟಿದ್ದ ದುಡ್ಡಿಗೆ ವರ್ತು ಅನ್ನಿಸ್ತು. ಏನು ತಗೋತಾರೆ 150 ರೂಪಾಯಿ ಒಬ್ರಿಗೆ. ಸೊ ನೀವು ಯಾರು ನೆಕ್ಸ್ಟ್ ಟೈಮ್ ಬಂದರೆ ನಾವೇನು ಲೊಕೇಶನ್ ತೋರಿಸಿದ್ವಿ ಅಷ್ಟು ಲೊಕೇಶನ್ಗೆ ಹೋಗಿದ್ದು ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಮತ್ತೆ ಅಷ್ಟು ಲೊಕೇಶನ್ ನೋಡಿಕೊಂಡು ನಾವು ಇನ್ನೂ ಪ್ರಸಾದ ತೊಗೊಂಡಿರಲಿಲ್ಲ, ಪ್ರಸಾದ ತಗೊಳ್ಳೋಣ ಅಂತ ಬಂದಿದ್ದೆ.
ನಾವು ಮಧ್ಯಾಹ್ನ ತುಂಬ ರಶ್ ಇರುತ್ತೆ ಅಂತ ವಾಪಸ್ ಹೋಗಿದ್ವಿ. ನಾವು ಮಧ್ಯಾಹ್ನ ಎಲ್ಲಿ ನಿಂತಿದ್ವೋ ಮತ್ತೆ ಅಲ್ಲೇ ಬಂದು ನಿಂತ್ಕೊಳ್ಳೋ ಥರ ಆಯಿತು. ಎಲ್ಲ ಖಾಲಿ ಇರುತ್ತೆ ಅಂತ ಹೇಳಿದ್ರು, ನೋಡಿದ್ರೆ ಅಷ್ಟೇ ರಶ್ ಇತ್ತು. ಮತ್ತೆ ಸ್ಟಾರ್ಟಿಂಗ್ ಪಾಯಿಂಟಿಂದನೇ ಕ್ಯೂವಲ್ಲಿ ನಿಂತ್ಕೊಂಡ್ಬಂದ್ವಿ.
ಫೈನಲಿ ರಾಯರ ಪ್ರಸಾದ ಸಿಕ್ತು. ಇಷ್ಟೊತ್ತವರೆಗೂ ಕ್ಯೂವಲ್ಲಿ ನಿಂತಿದ್ದಕ್ಕೆ ಸಿಕ್ಕಾಪಟ್ಟೆ ರಶ್ಶು, ಕ್ರೌಡು, ಸ್ವಲ್ಪ ಜನ ಬೇರೆ ಗಲಾಟೆ ಮಾಡೋಕೆ ಶುರು ಮಾಡಿಬಿಟ್ರು, ಬೇಗ ಬೇಗ ಕೊಡಿ ಅಂತ. ಸೊ ಇವಾಗ ಸಮಯ ಹೇಳ್ದೆ,
ಅಂತ ಇಂಥ ಪ್ರಸಾದ ಸಿಕ್ಕಿದೆ. ಹೇಳ್ಬಿಡ. ಅಯ್ಯೋ.
ಸೊ ಸಮಯ 7 ಗಂಟೆ ಆಯಿತು. ಮಹಾಮಂಗಳಾರತಿ ನಡೀತಾ ಇದೆ. ಇಲ್ಲಿ LEDಗಳಲ್ಲಿ ತೋರಿಸ್ತೀನಿ ನೋಡಿ, ಕಾಣಿಸ್ತಾ ಇಲ್ಲ ಅಷ್ಟೊಂದಾಗಿ. ಸೊ ಇವಾಗ ತೇರು ಎಳಿತಾರೆ, ಅದಕ್ಕೆ ಮತ್ತೆ ಒಳಗಡೆ ಹೋಗ್ತಾ ಇದ್ದೀವಿ. ಒಂದ್ಸರಿನೂ ನೋಡಿಲ್ಲ, ನೋಡ್ಕೊಂಡು ಹೋಗೋಣ. ಸೊ ಟ್ರೈನ್ ಇರೋದು ನಮಗೆ 12 ಗಂಟೆಗೆ. ಸೊ ಒಂದೇ ಸರಿ ಆರಾಮಾಗಿ ತೇರು ನೋಡಿಕೊಂಡು ರೂಮ್ ವೇಕೆಟ್ ಮಾಡ್ಕೊಂಡು ಹೊರಡಬೇಕು.
ಅಂಬಾರಿ ತೇರು ಎಳೆಯುವಂಥ ಅದ್ಭುತ ಕ್ಷಣನ ಕಣ್ ತುಂಬಿಕೊಂಡು ಸ್ನ್ಯಾಕ್ಸ್ ತಿನ್ಕೊಬರೋಣ ಅಂತ ಹೊರಗಡೆ ಬಂದ್ವಿ. ಆಹಾ, ಸೂಪರ್ ಅನ್ನುವಂಥ ಟೇಸ್ಟ್ ಏನೂ ಇರಲಿಲ್ಲ. ಹೊಟ್ಟೆ ಹಸಿತಾಯ್ತಲ್ಲ ಅಂತ ತಿಂದು ರೂಮ್ ವೆಕೆಟ್ ಮಾಡೋಣ ಅಂತ ರೂಮ್ ಹತ್ರ ಬಂದ್ವಿ.
ಬಾಯ್ ರೂಮ್.
ಮೆತ್ಕಾಕು ದಡಿ ನನ್ನ ಮಗನೇ.
ಅದನ್ನ ಹೇಳ್ಬೇಕು ಅವನು.
ಅವ್ರು ಬೇರೆ ಕೊಡ್ತೀನಿ ಬನ್ನಿ. ರೂಮ್ ಚೆನ್ನಾಗಿತ್ತು, ಬಂದ್ರೆ ಇಲ್ಲೇ ಮಾಡಿ.
ಲಾಕೆ ಮಾಡಿ ಲಾಕೆ ಆಗ್ಬೇಕಲ್ಲ.
ರೂಮ್ ವೆಕೆಟ್ ಮಾಡಿಕೊಂಡು ಅಣ್ಣಂಗೊಂದು ಬಾಯ್ ಹೇಳಿ ಹೋಟ್ಲ್ ಹತ್ರ ಬಂದ್ವಿ. ನೈಟ್ಗೆ ಊಟ ಬೇಕಲ್ಲ, ಸೊ ಅದಕ್ಕೆ 3 ಊಟ ಪಾರ್ಸಲ್ ತಗೊಂಡು ರೈಲ್ವೆ ಸ್ಟೇಷನ್ಗೆ ಹೊರಡೋಣ ಅಂತ ಆಟೋ ಸ್ಟ್ಯಾಂಡಿಗೆ ಬಂದ್ವಿ. ಬಂದಿದ ತಕ್ಷಣ ಆಟೋ ಸಿಕ್ತು. ಆಟೋ ಹತ್ಕೊಂಡು ನಾವು ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ರೈಲ್ವೆ ಸ್ಟೇಷನ್ಗೆ ಬಂದಾಗ 11 ಗಂಟೆ ಆಗಿತ್ತು. ರೈಲ್ವೆ ಸ್ಟೇಷನ್ ಹತ್ರ ಬಂದು ಫಸ್ಟು ಊಟ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡ್ವಿ. ನೋಡಿ, ಟಿಕೆಟ್ ಬುಕ್ ಮಾಡಿ ಟಿಕೆಟು ಕ್ಯಾನ್ಸಲ್ ಆಯಿತು. ವಿಧಿ ಇಲ್ಲ ಅಂತ ಜನರಲ್ ಟಿಕೆಟ್ ತಗೊಂಡು ಟ್ರೈನ್ ಹತ್ತಿದ್ವಿ. ನಮ್ಮ ದುರಾದೃಷ್ಟಕ್ಕೆ ಸಿಕ್ಕಿದ್ದೆ ಜನರಲ್ ಟಿಕೆಟು. ಇಲ್ಲಿ ಬಂದು ನೋಡಿದ್ರೆ ಕಾಲಿಕ್ಕಕ್ಕೂ ಜಾಗ ಇಲ್ಲ, ಹೆಂಗೆ ಬೇಕು ಹಂಗಂದ್ರೆ ಬಿದ್ದವ್ರೆ. ಮಲಗಿದ್ದವ್ರನ್ನ ಎಬ್ಬರಿಸಿ, ಅಣ್ಣ ನಮಗೂ ಸ್ವಲ್ಪ ಜಾಗ ಕೊಡಿ ಅಂದರೆ, ನಿನಗೆಲ್ಲಪ್ಪ ಜಾಗ ಕೊಡೋದು, ನಾವೇ ಒಬ್ರ ಮೇಲೆ ಒಬ್ರು ಮಲಗಿದ್ದೀವಿ ಅಂತಾರೆ. ಅದಕ್ಕೆ ನಾನಂದೆ, ನೀವು ಒಬ್ರ ಮೇಲೆ ಒಬ್ರು ಮಲಗಿದ್ರೆ ನಾವು ಒಬ್ರ ಮೇಲೆ ಮಲ್ಕೋತೀವಿ, ದಯವಿಟ್ಟು ಜಾಗ ಕೊಡಿ ಅಂದು ಹೆಂಗೋ ಜಾಗ ಬಿಡಿಸ್ಕೊಂಡು.
<laughs> ಬಲ್ಲ ನೀನು.
<laughs>
ಜೋಕೋ.
ಒಂದು ಕಡೆ ಯಾಕಾದರೂ ಟ್ರೈನ್ ಹತ್ತಿಸ್ದು ಅಂತಿತ್ತು, ಇನ್ನೊಂದು ಕಡೆ ಇದೇ ಸಿಕ್ಕಿದ್ದು ನಮ್ಮ ಅದೃಷ್ಟ ಅನ್ನಿಸ್ತು. ಯಾಕಂದರೆ ಬಸ್ ಸ್ಟಾಪ್ಗೆ ಹೋದರೆ ಬಸ್ ಸಿಗುತ್ತೋ ಇಲ್ವೋ ಅನ್ನೋ ಡೌಟು. ವಿಧಿ ಇಲ್ಲದೆ ಟ್ರೈನ್ ಹತ್ತು ಬಂದ್ವಿ. ನೈಟ್ ಪೂರ ನಿದ್ದೆ ಇಲ್ಲ, ಫುಲ್ಲು ಸಿಟ್ಟಿಂಗು. ನೀವೇ ನೋಡ್ತಾ ಇದ್ದೀರಲ್ಲ, ಒಬ್ಬರು ಕುತ್ಕೊಳ್ಳೋ ಜಾಗದಲ್ಲಿ ಮೂರು ಮೂರು ಜನ ಮಲ್ಗವ್ರೆ. ಕುಂತ್ಕೊಳ್ಳೋಕ್ಕೆ ಜಾಗ ಇಲ್ದಿರೋ ಈ ಟ್ರೈನಲ್ಲಿ ನೆಮ್ಮದಿಯಾಗಿ ಮಲ್ಕೊಂಡು ನಿದ್ದೆ ಹೊಡಿತವ್ರೆ. ಹೆಂಗೋ ಕುತ್ಕೊಂಡೆ ತೂಕುಡ್ಸ್ಕೊಂಡು ಮೆಜೆಸ್ಟಿಕ್ಕಿಗೆ ಬಂದಮೇಲೆ ಸ್ವಲ್ಪ ಸೀಟ್ ಸಿಕ್ತು, ಆರಾಮಾಗಿ ಬಂದ್ವಿ. ಹೊಟ್ಟೆ ಬೇರೆ ಸಿಕ್ಕಾಪಟ್ಟೆ ಹಸಿತಿತ್ತು. ಅಣ್ಣ ವಡೆ ವಡೆ ಅನ್ಕೊಂಬಂದ, ವಿಧಿ ಇಲ್ಲ ಅಂತ ಎರಡು ವಡೆ ತಗೊಂಡು ತಿನ್ಕೊಂಡು.
ಈ ರಂಜಿ ಎಂತಕ್ಕೂ ಪ್ರಯತ್ನ ಇಲ್ಲ ನೀನು.
ಬೆಳಗಾನ ನಿದ್ದೆ ಎಲ್ಲ ಸೀಟ್ ಸಿಕ್ಕೈತೆ, ಆರಾಮಾಗಿ ಮಲ್ಕೊಳ್ರು ಅಂದರೆ ವಾಟರ್ can ತಗೊಂಡು ಆಟ ಆಡ್ತಾ ಕುಂತವ್ರೆ.
ನಿನ್ನೆ ನೋಡಿದ್ರೆ ಟ್ರೈನಲ್ಲಿ ಕಾಲಿಕ್ಕಕ್ಕೆ ಜಾಗ ಇರಲಿಲ್ಲ, ಇವಾಗ ಈ ಥರ ಬಾಟ್ಲು ತಗೊಂಡು ಆಟಲ್ಗಾಡ ಆಡೋದು. ಅಂತೂ ಇಂತೂ ಮಂಡ್ಯ ಬಂತು. 9:30ಗೆ ಬರ್ಬೇಕಾಗಿರೋ ಟ್ರೈನು 10:30ಗೆ ಬಂದೈತೆ.
ವಾಟರ್ can ಖಾಲಿ ಆಯ್ತು.
ಹೊಟ್ಟೆನೂ ಖಾಲಿಯಾಗಿದೆ, ಊಟ ಮಾಡಬೇಕು.
ಬರೀ ತಿನ್ನುದೆ,
ಇಲ್ಲಿಗೆ ನಮ್ಮ ಪಯಣ ಮುಕ್ತಾಯ. ಸೊ ಇವಾಗ ಹೋಗಿ ತಿಂಡಿ ತಿಂದು ನಿದ್ದೆ ಮಾಡಬೇಕು. ನೈಟ್ ಪೂರ್ತಿ ನಿದ್ದೆ ಇಲ್ಲ, ಸಿಕ್ಕಾಪಟ್ಟೆ ಜನ ಇದ್ದಿದ್ದ ಕಾರಣ ನಿದ್ದೆ ಮಾಡೋಕ್ಕೂ ಆಗಿಲ್ಲ. ಇವರಂತೂ ಚೆನ್ನಾಗಿ ನಿದ್ದೆ ಹೊಡೆದವ್ರೆ. ಬೆಳಗಿನ ಜಾವ ಒಂದು 2 ಅವರ್ ನಿದ್ದೆ ಮಾಡಿದ್ರು, ನಾನು ಅದು ನಿದ್ದೆ ಮಾಡಿಲ್ಲ ನೈಟ್ ಪೂರ. ಸೊ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ರೈಲ್ವೆ ಸ್ಟೇಷನಿಂದ ಬಂದು ಹರ್ಷ ಕೆಫೆಲಿ ಬಿಸಿ ಬಿಸಿ ದೋಸೆ ತಿಂದು ಮನೆ ಕಡೆ ಹೊರಟಿದ್ದೀವಿ. ಸೊ ಇನ್ನೂ ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮತ್ತೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಯಾವುದೇ ಪೇಮೆಂಟ್ ಕಟ್ಟೋ ಹಂಗಿಲ್ಲ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you friends, ಎಲ್ರಿಗೂ ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.